ಶ್ರೀ ಕೃಷ್ಣಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳುವೆ. ಏನೆಂದು ಮಾಡಲಿ ಗುರುರಾಯರ ಗುಣಗಾನವ, ನಂಬಿಕೆ ಇಟ್ಟು ಸೇವೆ ಮಾಡುವ ಅಂದರಿಗೂ ದೃಷ್ಟಿಯ ನೋಟವ ನೀಡುವವರು, ಮೂಗನಿಗೂ ಮಾತನಾಡುವುದನ್ನು ಕಲಿಸುವವರು, ಅಜ್ಞಾನದಿಂದಿರುವವರಿಗೆ ಅಕ್ಷರದ ವರದಾನವನ್ನು ಕೊಟ್ಟು ಜ್ಞಾನದ ಬೆಳಕನ್ನು ಕರುಣಿಸುವವರು, ಗುರುವಾಗಿ ಜೊತೆಯಿದ್ದು ಗುರಿ ತಲುಪಿಸಿ ದಡ ಸೇರಿಸುವವರು, ತಂದೆ ತಾಯಿಯಂತೆ ವಾತ್ಸಲ್ಯ ತೋರಿಸಿ ಸಲಹುವವರು, ಎಷ್ಟು ಸೇವೆ ಮಾಡಿದರೂ ತೀರಿಸಲಾರದು ಗುರುರಾಯರ ಋಣವನು. ಗುರುರಾಯರೇ, ನಿಮ್ಮ ಪಾದಾರವಿಂದಗಳಿಗೆ ನಮಿಸುತ್ತಾ ನಮಸ್ತೆ ಸ್ನೇಹಿತರೆ, ಶ್ರೀ ಅಗಮ್ಯ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಿಮ್ಮೆಲ್ಲರ ಮೇಲೂ ಗುರುರಾಯರ ಅನುಗ್ರಹ ಸದಾಕಾಲಕ್ಕೂ ಇರಲಿ. ಸ್ನೇಹಿತರೆ, ನೀವು ಗುರುರಾಯರಲ್ಲಿ ಅಚಲವಾದ ನಂಬಿಕೆಯನ್ನು ಇಟ್ಟು ಈಗಾಗಲೇ ರಾಯರಿಗೆ ಸಾಕಷ್ಟು ಸೇವೆಗಳನ್ನು ಮಾಡಿರ್ತೀರ ಅಲ್ವಾ? ಅಂದರೆ 5 ಗುರುವಾರದ ವ್ರತವನ್ನು ಮಾಡಿರ್ತೀರಾ, ಅದೇ ರೀತಿ 7 ಗುರುವಾರದ ವ್ರತವನ್ನು ಸಹ ಮಾಡಿರ್ತೀರಾ. ಹಾಗೆ ಪ್ರತಿದಿನದಂತೆ ಮಾಡುವ 48 ದಿನಗಳ ಒಂದು ಮಂಡಲೋತ್ಸವದ ಸೇವೆಯನ್ನು ಸಹ ಮಾಡಿರ್ತೀರ. ಹಾಗೆ ರಾಯರ ಮಠದಲ್ಲಿ ಹೆಜ್ಜೆ ನಮಸ್ಕಾರದ ಸೇವೆ ಆಗಿರ್ಬೋದು, ಅದೇ ರೀತಿ ಪ್ರದಕ್ಷಿಣಾ ನಮಸ್ಕಾರ ಸೇವೆ ಆಗಿರ್ಬೋದು, ಹಾಗೆ ಶ್ರೀ ರಾಘವೇಂದ್ರಾಯ ನಮಃ ಎನ್ನುವ ಶ್ರೀ ಗುರುರಾಯರ ನಾಮಲೇಖನ ಬರೆಯುವ ಸೇವೆ ಆಗಿರ್ಬೋದು. ಈ ರೀತಿಯಾಗಿ ಗುರುರಾಯರಲ್ಲಿ ನೀವು ಸೇವೆಯನ್ನು ಮಾಡಿರ್ತೀರ. ಆದಾಗ್ಯೂ ಯಾಕೋ ಏನೋ ನನ್ನ ಕಷ್ಟಗಳು ಪರಿಹಾರ ಆಗ್ತಿಲ್ಲ ಅಂತ ಅನ್ಕೊತಾ ಇರ್ತೀರ ಅಲ್ವಾ? ಆದರೂ ಸ್ನೇಹಿತರೆ, ಇಷ್ಟೆಲ್ಲ ನೀವು ಸೇವೆ ಮಾಡಿದ್ದೀರಾ ಅಂದರೆ ಅದು ರಾಯರ ಇಚ್ಛೆ ಆಗಿರುತ್ತೆ, ರಾಯರ ಅನುಮತಿ ಆಗಿರುತ್ತೆ. ಸ್ನೇಹಿತರೆ, ಗುರುರಾಯರ ಸೇವೆ ಮಾಡ್ತಾ ಅವರ ಸ್ಮರಣೆಯನ್ನ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗ್ಲೂ ಗುರುರಾಯರ ಕೃಪಾದೃಷ್ಟಿ ನಿಮ್ಮ ಮೇಲೆ ಇದೆ ಅಂತ ಅರ್ಥ. ನೀವು ಅನ್ಕೋಬೋದು, ಎಷ್ಟೊಂದು ವರ್ಷಗಳಿಂದ ರಾಯರ ಸೇವೆ ಮಾಡ್ತಾ ಇದ್ದೀನಿ, ನನ್ನ ಕಷ್ಟಗಳು ಪರಿಹಾರ ಆಗ್ತಾ ಇಲ್ಲ, ರಾಯರು ನನ್ನನ್ನು ಗಮನಿಸ್ತಾ ಇಲ್ಲ, ನಾನು ಅಂದ್ಕೊಂಡಿರೋ ಕೆಲಸ ಆಗ್ತಾ ಇಲ್ಲ ಅಂತ ನೀವು ನೊಂದ್ಕೋಬೋದು. ಆದರೆ ಖಂಡಿತವಾಗ್ಲೂ ನಿಮ್ಮ ಪ್ರತಿಯೊಂದು ಆಲೋಚನೆಗಳನ್ನು ಸಹ ಗುರುರಾಯರು ಗಮನಿಸ್ತಾ ಇರ್ತಾರೆ. ಅಷ್ಟು ಸುಲಭವಾಗಿ ಗುರುರಾಯರು ಅವರ ಸೇವೆಯನ್ನ ಯಾರ ಕೈಯಲ್ಲೂ ಮಾಡಿಸ್ಕೊಳ್ಳಲ್ಲ ಸ್ನೇಹಿತರೆ. ಒಂದು ಪೂರ್ವ ಜನ್ಮದ ಪುಣ್ಯವಿರಬೇಕು, ಇನ್ನೊಂದು ಗುರುಬಲ ಇರಬೇಕು. ಗುರುಬಲ ಇದ್ದರೆ ಮಾತ್ರ ನಾವು ಗುರುವಿನ ಸೇವೆ ಮಾಡ್ತೀವಿ, ಗುರುವಿನ ಅನುಗ್ರಹ ಪಡೆದು ಅವರು ಕೊಡುವ ಫಲಮಂತ್ರಾಕ್ಷತೆಯನ್ನು ಸ್ವೀಕರಿಸ್ತೀವಿ. ಇದರಿಂದ ನಮ್ಮ ಜೀವನದಲ್ಲಿ ತುಂಬಾ ಅಭಿವೃದ್ಧಿಯನ್ನು ಸಹ ಕಾಣ್ತೀವಿ ಸ್ನೇಹಿತರೆ. ಯಾಕೆ ಅಂದರೆ ಒಬ್ಬ ಗುರು ಅನ್ನುವರು ನಮ್ಮ ಜೊತೆ ಇದ್ದರೆ ನಮಗೆ ಎಷ್ಟೊಂದು ಧೈರ್ಯ, ಶಕ್ತಿ, ಛಲ, ಬಲ ಎಲ್ಲ ಇರುತ್ತೆ ಸ್ನೇಹಿತರೆ. ಗುರು ಒಳ್ಳೆಯ ದಾರಿಯಲ್ಲಿ ನಡೆಸುವ ಮಹಾನ್ ಶಕ್ತಿ ಸ್ನೇಹಿತರೆ. ಅದಕ್ಕಾಗಿ ಸ್ನೇಹಿತರೆ, ಗುರುರಾಯರಿಗೆ ತಪ್ಪದೇ ಈ ಒಂದು ಸೇವೆಯನ್ನು ಮಾಡಿಸ್ತಾ ಬನ್ನಿ, ತುಂಬಾನೇ ಒಳ್ಳೆಯದಾಗುತ್ತೆ. ನಿಮಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಕುಟುಂಬಕ್ಕೆ ಗುರುರಾಯರೇ ಸ್ವತಃ ರಕ್ಷಾ ಕವಚವಾಗಿ ನಿಮ್ಮ ಜೊತೆ ಇರ್ತಾರೆ. ಅಷ್ಟೊಂದು ಒಳಿತಿದೆ. ಅದು ಯಾವ ಸೇವೆ ಅಂತೀರ ಸ್ನೇಹಿತರೆ? ಅದೇ ರಾಯರ ಅಷ್ಟೋತ್ತರ ಸೇವೆ. ಈ ಒಂದು ಸೇವೆಯನ್ನು ನೀವು ರಾಯರಿಗೆ ತಪ್ಪದೇ ಮಾಡಿಸ್ತಾ ಬನ್ನಿ, ನಿಮ್ಮ ಜೀವನದಲ್ಲಿ ತುಂಬಾನೇ ಅಭಿವೃದ್ಧಿಯನ್ನು ಕಾಣ್ತೀರಾ. ಇವಾಗಲೇ ಸ್ನೇಹಿತರೆ, ನೀವು ರಾಯರ ಅಷ್ಟೋತ್ತರವನ್ನು ಪಠಿಸ್ತಾ ಇದ್ರೆ, ಅದೇ ರೀತಿ ರಾಯರ ಅಷ್ಟೋತ್ತರವನ್ನು ಕೇಳ್ತಾ ಇದ್ರೆ ನೀವೇ ಅದರ ಮಹಿಮೆಯನ್ನು ತಿಳ್ಕೊಳ್ಳಿ. ಇವಾಗ ನೋಡಿ, ರಾಯರ ಅಷ್ಟೋತ್ತರದಲ್ಲಿ ಈ ರೀತಿಯಾಗಿದೆ. ಕುಷ್ಠಾದಿ ರೋಗ ನಿವರ್ತಕಾಯ ನಮಃ. ಅಂದರೆ ಎಂತಹ ಕುಷ್ಠಾದಿ ರೋಗಗಳಿದ್ರೂ ಅದನ್ನು ವಾಸಿ ಮಾಡ್ತಾರೆ ಗುರುರಾಯರು. ಹಾಗೆ ಮಹಾ ಮಹಾ ರೋಗಗಳನ್ನು ವಾಸಿ ಮಾಡುವ ಮಹಾವೈದ್ಯರು ನಮ್ಮ ಗುರುರಾಯರು. ಅದೇ ರೀತಿ ಅಂಧ ದಿವ್ಯ ದೃಷ್ಟಿದಾತ್ರೇ ನಮಃ, ಅಂಧರಿಗೂ ಸಹ ದೃಷ್ಟಿಯನ್ನು ಕರುಣಿಸುವವರು ನಮ್ಮ ಗುರುರಾಯರು. ಹಾಗೆ ಏಡಮು ವಾಕ್ಪತಿತ್ವ ಪ್ರದಾತ್ರೇ ನಮಃ, ಮಾತಿಲ್ಲದವರಿಗೆ ಮಾತನಾಡುವ ಶಕ್ತಿಯನ್ನು ಕೊಟ್ಟವರು ಗುರುರಾಯರು. ಹಾಗೆ ಪೂರ್ಣಾಯು ಪ್ರದಾತ್ರೇ ನಮಃ, ಪೂರ್ಣ ಸಂಪತ್ತಿದಾತ್ರೇ ನಮಃ. ಇದೇ ರೀತಿ ರಾಯರ ಅಷ್ಟೋತ್ತರದಲ್ಲಿ ಒಂದೊಂದು ಮಹಿಮೆಯೂ ಸಹ ಅಡಗಿದೆ ಸ್ನೇಹಿತರೆ. ಹಾಗಾಗಿ ನೀವು ನಿಮ್ಮ ಜೀವನದಲ್ಲಿ ರಾಯರನ್ನು ತುಂಬ ನಂಬಿರ್ತೀರಲ್ವಾ, ಅದಕ್ಕಾಗಿ ತಪ್ಪದೆ ಗುರುರಾಯರಿಗೆ ಈ ಅಷ್ಟೋತ್ತರ ಸೇವೆಯನ್ನು ಮಾಡಿಸ್ಕೊಂತ ಬನ್ನಿ. ಎಷ್ಟೊಂದು ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ಕಾಣ್ತೀರಾ. ಹಾಗೆ ಸ್ನೇಹಿತರೆ, ಈ ರಾಯರ ಅಷ್ಟೋತ್ತರ ಸೇವೆಯನ್ನು ನೀವು ನಿಮ್ಮ ಮನೆಗಳಲ್ಲೂ ಸಹ ಮಾಡಿಸ್ಬೋದು, ಅದೇ ರೀತಿ ರಾಯರ ಮಠದಲ್ಲೂ ಸಹ ಮಾಡಿಸ್ಬೋದು. ಹೆಚ್ಚಾಗಿ ನೀವು ವಾಸ ಮಾಡುವ ಮನೆಯಲ್ಲೇ ರಾಯರ ಅಷ್ಟೋತ್ತರ ಸೇವೆಯನ್ನು ಮಾಡಿಸಿದ್ರೆ ತುಂಬಾನೇ ಒಳಿತು ಸ್ನೇಹಿತರೆ. ಯಾಕೆ ಅಂದರೆ ನಿಮ್ಮ ಮನೆಯಲ್ಲಿ ಏನಾದರೂ ಋಣಾತ್ಮಕ ಶಕ್ತಿ ಇದ್ದರೆ ಅದು ರಾಯರ ಅಷ್ಟೋತ್ತರ ಸೇವೆ ಮಾಡೋದ್ರಿಂದ ಅದು ಪರಿಹಾರವಾಗುತ್ತೆ. ಒಂದೊಂದು ಮನೆಯಲ್ಲಿ ನೀವು ಅನ್ಕೊತಾ ಇರ್ತೀರಾ, ಯಾಕೋ ಮನೆಯಲ್ಲಿ ತುಂಬ ಅಶಾಂತಿ ಇದೆ, ಕಿರಿಕಿರಿ ಇದೆ, ಜಗಳಗಳಾಗ್ತಾ ಇದೆ, ಯಾಕೋ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ ಅಂತ ಅನ್ಕೊಂತೀರಲ್ಲ. ನೀವು ರಾಯರನ್ನ ನಂಬಿ ಸೇವೆ ಮಾಡ್ತಾ ಇರ್ತೀರಾ, ಆದಾಗ್ಯೂ ಸಹ ತುಂಬಾನೇ ಕಷ್ಟಗಳನ್ನು ಎದುರಿಸ್ತಾ ಇರ್ತೀರಾ. ಹಾಗಾಗಿ ಸ್ನೇಹಿತರೆ, ನೀವು ವಾಸ ಮಾಡುವ ಮನೆಯಲ್ಲಿ ರಾಯರ ಅಷ್ಟೋತ್ತರ ಸೇವೆಯನ್ನ ಮಾಡಿಸ್ಕೊಂತ ಬನ್ನಿ. ಹೆಚ್ಚಾಗಿ ಯಾಕೆ ನೀವು ವಾಸಿಸುವ ಮನೆಗಳಲ್ಲಿಯೇ ಶ್ರೀ ರಾಯರ ಅಷ್ಟೋತ್ತರದ ಸೇವೆಯನ್ನ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ ಅಂದ್ರೆ ಸ್ನೇಹಿತರೆ, ಅದು ಸಹ ರಾಯರ ಅಷ್ಟೋತ್ತರದಲ್ಲಿಯೇ ಇದೆ. ಭೂತ ಪ್ರೇತ ಪಿಶಾಚಾದಿ ಪೀಡಾಗ್ನಿ ನಮಃ. ಅಂದರೆ ನಿಮ್ಮ ಮನೆಯಲ್ಲಿ ಏನೋ ಒಂದು ನೆಗೆಟಿವ್ ಎನರ್ಜಿ ಇರ್ಬೋದು ಅಥವಾ ಭಯ ಆತಂಕ ಇರ್ಬೋದು, ಅದು ಸಹ ನಿವಾರಣೆ ಆಗುತ್ತೆ ಎನ್ನುವ ಅರ್ಥ ಸ್ನೇಹಿತರೆ. ಹಾಗೆ ದೀಪ ಸಂಯೋಜನಾತ್ ಜ್ಞಾನಪುತ್ರ ದಾತ್ರೇ ನಮಃ. ಅಂದರೆ ರಾಯರ ಮುಂದೆ ಯಥಾಶಕ್ತಿ ನಮ್ಮ ಭಕ್ತಿಯನುಸಾರ ಎರಡು ತುಪ್ಪದ ದೀಪಗಳನ್ನು ಬೆಳಗಿಸಿ ರಾಯರ ಸ್ಮರಣೆ ಮಾಡಿದರೆ ಸಾಕು, ಪುತ್ರ ಸಂತಾನದ ಪ್ರಾಪ್ತಿ ಆಗುತ್ತೆ ಅನ್ನೋದು ಸಹ ಇದೆ ಸ್ನೇಹಿತರೆ. ಹಾಗಾಗಿ ನೀವು ಈ ರಾಯರ ಅಷ್ಟೋತ್ತರದ ಸೇವೆಯನ್ನು ಹೆಚ್ಚಾಗಿ ನಿಮ್ಮ ಮನೆಗಳಲ್ಲೇ ಮಾಡಿಸಿ, ಅಥವಾ ನಿಮಗೆ ಅನುಕೂಲವಿದ್ದರೆ ಒಮ್ಮೊಮ್ಮೆ ರಾಯರ ಮಠದಲ್ಲೂ ಸಹ ಮಾಡಿಸ್ಬೋದು. ಎರಡರಲ್ಲೂ ಒಳ್ಳೆಯದೇ ಇದೆ ಸ್ನೇಹಿತರೆ.
ನೀವು ಹೆಚ್ಚಾಗಿ ಇದಕ್ಕೆ ಖರ್ಚು ಮಾಡಬೇಕಾಗಿರೋದು ಏನೂ ಇಲ್ಲ, ಸರಳವಾಗಿಯೇ ಮಾಡಿಸಿ. ನಿಮ್ಮ ಮನೆಯಲ್ಲಿ ಇವಾಗಲೇ ಗುರುರಾಯರ ಫೋಟೋವಿರುತ್ತೆ, ಅದೇ ರೀತಿ ವಿಗ್ರಹವೂ ಸಹ ಇರುತ್ತೆ. ಅದನ್ನೇ ನೀವು ರಾಯರ ಅಷ್ಟೋತ್ತರದ ಪೂಜೆಯ ವೇಳೆ ಇಡಿ ಸ್ನೇಹಿತರೆ. ರಾಯರ ಅಷ್ಟೋತ್ತರದ ಪೂಜೆಗೆ ಬೇಕಾಗಿರುವ ಸಾಮಗ್ರಿಗಳು ಸ್ನೇಹಿತರೆ ನೋಡ್ಕೊಳ್ಳಿ. ರಾಯರ ಫೋಟೋವಂತೂ ಕಡ್ಡಾಯವಾಗಿ ಇರಲೇಬೇಕು. ಹಾಗೆ ರಾಯರ ಮುಂದೆ ಬೆಳಗುವುದಕ್ಕೆ ಅಂತ 2, 4, 6 ಈ ರೀತಿಯಾದ ದೀಪದ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ. ಅದರಲ್ಲೂ 2 ದೀಪಗಳನ್ನು ನೀವು ತುಪ್ಪದಿಂದ ಬೆಳಗಲೇಬೇಕು. ಯಾಕೆ ಅಂದರೆ ರಾಯರಿಗೆ ತುಪ್ಪದ ದೀಪವನ್ನು ಹಚ್ಚಿದಷ್ಟು ನಿಮ್ಮ ಕಷ್ಟಗಳು ಪರಿಹಾರ ಆಗ್ತವೆ. ಹಾಗೆ ರಾಯರಿಗೆ ನೈವೇದ್ಯ ರೂಪದಲ್ಲಿ ಇಡುವಂತಹ ಹಣ್ಣುಗಳು, ಹಾಗೆ ನಿಮ್ಮ ಮನೆಯಲ್ಲಿಯೇ ರಾಯರ ನೈವೇದ್ಯಕ್ಕೆ ಅಂತ ಅಡಿಗೆಯನ್ನು ಸಹ ಮಾಡ್ಬೋದು ಅಂತ ಹೇಳಿದ್ದೀನಿ. ಗಂಧ, ಅಕ್ಷತೆ, ಅದೇ ರೀತಿ ರಾಯರಿಗೆ ಹಾಕುವಂತಹ ಗೆಜ್ಜೆ ವಸ್ತ್ರ, ಹಾಗೆ ಹೂಗಳು, ಸೇವಂತಿಗೆ ಹೂವು, ಮಲ್ಲಿಗೆ ಹೂವು, ತುಳಸಿ ಪತ್ರೆ, ಹಾಗೆ ಸ್ನೇಹಿತರೆ ಸ್ವಲ್ಪ ಬಿಡಿಯಾದ ಹೂವುಗಳನ್ನು ಸಹ ಇಟ್ಕೊಳ್ಳಿ. ಹೆಚ್ಚಾಗಿ ಅಲ್ಲದ್ರೂ ಸ್ವಲ್ಪ ಸ್ವಲ್ಪನಾದರೂ ರಾಯರ ಅಷ್ಟೋತ್ತರದ ಸೇವೆಗೆ ಈ ರೀತಿಯಾದ ಸಿದ್ಧತೆಗಳನ್ನು ಮಾಡ್ಕೋಬೇಕು ಸ್ನೇಹಿತರೆ. ತುಂಬ ಅದ್ಧೂರಿಯಿಂದನೇ ಮಾಡಬೇಕು ಅಂತ ಇಲ್ಲ, ಸರಳವಾಗಿ ಮಾಡಿದ್ರು ನಿಷ್ಠೆ ನಂಬಿಕೆಯಿಂದ ಮಾಡಿ. ಸ್ನೇಹಿತರೆ, ನೀವು ರಾಯರ ಅಷ್ಟೋತ್ತರದ ಸೇವೆಯನ್ನ ನಿಮ್ಮ ಮನೆಯಲ್ಲೇ ಮಾಡಿಸ್ಬೇಕು ಅಂತ ಅನ್ಕೊಂಡ್ರೆ ಅದನ್ನ ಒಂದು ಹಬ್ಬದ ರೀತಿಯಲ್ಲೇ ಆಚರಿಸಿ. ಇವಾಗ ನೋಡಿ, ನಾವು ಒಂದು ಹಬ್ಬಗಳಲ್ಲಿ ತಳಿರು ತೋರಣಗಳನ್ನೆಲ್ಲ ಕಟ್ತೀವಲ್ವಾ, ಅದೇ ರೀತಿ ಸಹ ನಿಮ್ಮ ಮನೆಗೆ ಗುರುರಾಯರು ಬರ್ತಾ ಇದ್ದಾರೆ ಅಂದ್ರೆ ನೀವು ಸಹ ಆ ದಿನ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ತೋರಣ ಹಾಗೂ ಹೂಗಳನ್ನು ಹಾಕಿ ಅಲಂಕರಿಸಿ. ರಾಯರು ನಮ್ಮ ಮನೆಯ ಒಳಗೆ ಬರ್ತಾ ಇದ್ದಾರೆ, ಅವರ ಪಾದಗಳನ್ನು ತೊಳೆದು ನಮ್ಮ ಮನೆಯ ಒಳಗೆ ಕರ್ಕೊಳ್ತಾ ಇದ್ದೀನಿ. ಅದೇ ರೀತಿ ರಾಯರು ಕುಳಿತುಕೊಳ್ಳುವುದಕ್ಕೆ ಅಂತ ಒಂದು ಮಣೆಯನ್ನು ಸಿದ್ಧತೆ ಮಾಡಿದ್ದೀನಿ. ರಾಯರು ಇದೇ ಮಣೆಯಲ್ಲಿ ಆಸನರಾಗಬೇಕು ಅಂತ ನೀವು ನಿಮ್ಮ ಪೂಜ್ಯ ಭಾವನೆಯಿಂದ, ನಿಮ್ಮ ಪ್ರೀತಿಯ ಭಾವನೆಯಿಂದ ಭಾವಿಸಿ ರಾಯರ ಸೇವೆ ಮಾಡಿ ಸ್ನೇಹಿತರೆ. ಖಂಡಿತವಾಗ್ಲೂ ನಿಮ್ಮ ಸೇವೆಯನ್ನು ರಾಯರು ಸ್ವೀಕರಿಸಿ ನಿಮ್ಮನ್ನು ಗುರುರಾಯರು ಅನುಗ್ರಹಿಸ್ತಾರೆ. ಇವಾಗ ನೋಡಿ, ನಾವು ಒಂದು ದೇವರ ಸೇವೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಆ ದೇವರ ನಾಮಸ್ಮರಣೆಯನ್ನು ಮಾಡಿ ಅವರನ್ನು ಆಹ್ವಾನ ಮಾಡ್ತೀವಿ. ಇವಾಗ ರಾಯರ ನಾಮಸ್ಮರಣೆಯನ್ನೇ ಮಾಡಿ ಅವರನ್ನು ಕರಿತಾ ಇದ್ದೀವಿ ಅಂದರೆ ಹೇಗೆ ಕರಿತೀವಿ? ಶ್ರೀ ರಾಘವೇಂದ್ರಾಯ ನಮಃ ಆವಾಹನಂ, ಶ್ರೀ ರಾಘವೇಂದ್ರಾಯ ನಮಃ ಆಸನಂ ಸಮರ್ಪಯಾಮಿ, ಶ್ರೀ ರಾಘವೇಂದ್ರಾಯ ನಮಃ ಶುದ್ಧೋದಕಂ ಸಮರ್ಪಯಾಮಿ ಎಂದು ಪ್ರೀತಿಯಿಂದ ರಾಯರನ್ನು ಕರೆದು ನೀರಿನಿಂದ ಶುದ್ಧೋದಕವನ್ನು ಮಾಡಿ ಗಂಧದ ತಿಲಕವನ್ನು ಇಟ್ಟು ರಾಯರಿಗೆ ಪ್ರಿಯವಾಗಿರುವ ಪುಷ್ಪ ಫಲಗಳನ್ನು ಇಟ್ಟು ದೀಪವನ್ನು ಬೆಳಗಿಸಿ ರಾಯರಿಗೆ ನೈವೇದ್ಯವನ್ನು ಇಡ್ತೀವಿ. ತದನಂತರ ರಾಯರ ಸ್ತೋತ್ರವನ್ನು ಪಠಿಸಿ ಕೊನೆಯದಾಗಿ ಗುರುರಾಯರಿಗೆ ತುಪ್ಪದ ಆರತಿಯನ್ನು ಬೆಳಗಿ ಫಲಪುಷ್ಪ ತಾಂಬೂಲ ನೈವೇದ್ಯಂ ಸಮರ್ಪಯಾಮಿ ಅಂತ ರಾಯರಿಗೆ ಕೈ ಮುಗಿದು ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳ್ತೀವಿ ಅಲ್ವಾ? ಇಷ್ಟೆಲ್ಲ ನಾವು ಪ್ರೀತಿಯಿಂದ ಮಾಡ್ತೀವಿ ಅಂದರೆ ರಾಯರು ಖಂಡಿತವಾಗ್ಲೂ ಇದನ್ನೆಲ್ಲ ಸ್ವೀಕರಿಸಿ ನಮ್ಮನ್ನು ಅನುಗ್ರಹಿಸ್ತಾರೆ. ತುಂಬಾ ಕರುಣಾಮಯಿಗಳು, ಅತ್ಯಂತ ದಯಾಳುವಂತರು.
ನಾವು ನಂಬಿಕೆ ಇಟ್ಟು ರಾಯರನ್ನು ನೆನೆದು ಕರೆಯುತ್ತೇವೋ ಖಂಡಿತವಾಗ್ಲೂ ಗುರುರಾಯರು ಅಲ್ಲಿ ಆಹ್ವಾನಿಸುತ್ತಾರೆ. ಕರೆದಾಗ ಬರುವ, ಕರೆದಲ್ಲಿಗೆ ಬರುವ, ಕರೆದಂತೆ ಬರುವ ನಮ್ಮ ಮಂತ್ರಾಲಯದ ಪ್ರೀತಿಯ ಗುರುರಾಯರು. ಈ ಮಾತನ್ನ ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ ಸ್ನೇಹಿತರೆ, ನಾವು ಯಾವಾಗಲೂ ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಆದರೆ ಮಂತ್ರಾಲಯದಿಂದಲೇ ನಾವು ಪ್ರೀತಿಯಿಂದ ಗುರುರಾಯರನ್ನ ಕರೆದ್ರೆ ನಾವಿರುವ ಸ್ಥಳಕ್ಕೆ ಬಂದು ಗುರುರಾಯರು ನಾವು ಮಾಡಿರುವ ಪೂಜೆ ಸೇವೆಯನ್ನು ಸ್ವೀಕರಿಸಿ ನಮ್ಮನ್ನು ಅನುಗ್ರಹಿಸ್ತಾರೆ. ಹಾಗೆ ಸ್ನೇಹಿತರೆ, ನೀವು ರಾಯರ ಅಷ್ಟೋತ್ತರದ ಸೇವೆಯನ್ನು ಮಾಡಿಸ್ಬೇಕು ಅನ್ಕೊಂಡ್ರೆ ನೀವು ಒಬ್ಬರು ಅರ್ಚಕರಿಂದ ಈ ಒಂದು ಸೇವೆಯನ್ನ ಮಾಡಿಸಿ. ಯಾವುದಾದ್ರೂ ಪೂಜೆ ಪುನಸ್ಕಾರ ಮಾಡಿಸ್ಲಿಕ್ಕೆ ಅಂತ ನೀವು ನಿಮ್ಮ ಮನೆಗಳಲ್ಲಿ ಅರ್ಚಕರನ್ನ ಕರೆಸಿರ್ತೀರಲ್ವಾ, ಅದೇ ರೀತಿ ರಾಯರ ಅಷ್ಟೋತ್ತರ ಸೇವೆಯನ್ನು ಸಹ ಮಾಡಿಸ್ಲಿಕ್ಕೆ ಒಬ್ಬರು ಅರ್ಚಕರನ್ನ ಕರೆಸಿ. ನೀವು ಏನೊಂದು ಪೂಜಾ ಸಾಮಗ್ರಿಗಳನ್ನೆಲ್ಲ ತಂದಿರ್ತೀರಲ್ಲ, ಅದನ್ನು ಅವರಿಗೆ ಹೇಳಿ ಅವ್ರು ಎಲ್ಲ ರೀತಿಯಲ್ಲೂ ಸಿದ್ಧತೆಗಳನ್ನು ಮಾಡಿಕೊಟ್ಟು ನಿಮಗೆ ರಾಯರ ಅಷ್ಟೋತ್ತರದ ಪೂಜೆಯನ್ನು ಮಾಡಿಕೊಡ್ತಾರೆ ಸ್ನೇಹಿತರೆ. ನಾನು ಸಹ ರಾಯರ ಅಷ್ಟೋತ್ತರ ಸೇವೆಯನ್ನು ನಮ್ಮ ಮನೆಯಲ್ಲಿ ಹೇಗೆ ಮಾಡಿಸಿದ್ದೀನಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನೀವು ರಾಯರ ಅಷ್ಟೋತ್ತರದ ಸೇವೆಯನ್ನು ಮಾಡಿಸ್ಬೇಕು ಅಂತ ಇದ್ದರೆ ನೀವು ರಾಯರ ಮಠಕ್ಕೆ ಹೋಗಿ ಅರ್ಚಕರಲ್ಲಿ ಕೇಳ್ಕೊಳ್ಳಿ, ನಾನು ಇಂತಹ ದಿನ ನಮ್ಮ ಮನೆಯಲ್ಲಿ ರಾಯರ ಅಷ್ಟೋತ್ತರದ ಸೇವೆಯನ್ನು ಮಾಡಿಸ್ಬೇಕು ಅಂತ ಇದ್ದೀನಿ, ನೀವು ಬಂದು ಮಾಡಿಕೊಡ್ತೀರಾ ಅರ್ಚಕರೇ ಅಂತ ನೀವು ಅವ್ರ ಹತ್ರ ಕೇಳ್ಕೊಳ್ಳಿ. ಅವ್ರು ಏನು ಹೇಳ್ತಾರೆ, ಅವ್ರು ಏನನ್ನೆಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ, ಅದರಂತೆ ಪೂಜೆಗೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಅರ್ಚಕರಾದರೆ ನಿಮ್ಮ ಕೈಯಲ್ಲಿಯೇ ಸಂಕಲ್ಪಪೂರ್ವಕವಾಗಿ ಈ ಪೂಜೆಯನ್ನ, ಈ ಅಷ್ಟೋತ್ತರದ ಸೇವೆಯನ್ನ ಮಾಡಿಸ್ತಾರೆ. ಹಾಗಾಗಿ ತಪ್ಪದೆ ಅರ್ಚಕರನ್ನೇ ಕರೆಸಿ. ಅಂದರೆ ಅರ್ಚಕರಾದರೆ ಅವರೇ ನಿಮಗೆ ಗುರುವಾಗಿ ಮಾರ್ಗದರ್ಶನ ನೀಡ್ತಾ ಈ ರೀತಿಯಾದ ಅಷ್ಟೋತ್ತರದ ಸೇವೆಯನ್ನು ನಿಮ್ಮ ಕೈಯಲ್ಲಿ ಮಾಡಿಸ್ತಾರೆ. ಅದಕ್ಕೋಸ್ಕರ ಸ್ನೇಹಿತರೆ ಈ ರೀತಿಯಾಗಿ ಹೇಳ್ತಾ ಇದ್ದೀನಿ. ಹಾಗೆ ಇವಾಗ ನೀವು ರಾಯರ ಅಷ್ಟೋತ್ತರದ ಸೇವೆಯನ್ನು ಮಾಡಿಸೋದಕ್ಕೆ ಬರೋದಿಲ್ಲ. ಇವಾಗ ಪಿತೃಪಕ್ಷದ ಮಾಸ ನಡೀತಾ ಇದೆಯಲ್ವಾ, ಇನ್ನೇನು ನವರಾತ್ರಿ ಪ್ರಾರಂಭವಾಗ್ತಾ ಇದೆ. ಇಂತಹ ಒಳ್ಳೆಯ ಶುಭವಾದ ದಿನಗಳಲ್ಲಿ ಶುಭ ಗುರುವಾರದಂದು ರಾಯರ ಅಷ್ಟೋತ್ತರದ ಸೇವೆಯನ್ನು ಮಾಡಿಸಿ ಸ್ನೇಹಿತರೆ. ಮೊದಲು ರಾಯರಲ್ಲಿ ಸಂಪೂರ್ಣವಾದ ನಂಬಿಕೆಯನ್ನು ಇಟ್ಟು ಈ ರಾಯರ ಅಷ್ಟೋತ್ತರದ ಸೇವೆಯನ್ನು ಮಾಡಿಸಿ ಸ್ನೇಹಿತರೆ. ಇದರಿಂದ ಎಷ್ಟೊಂದು ಒಳ್ಳೆಯದಾಗುತ್ತೆ ಅಂತ ನೀವೇ ನನಗೆ ಹೇಳ್ತೀರಾ. ನಿಮ್ಮ ನಿಮ್ಮ ಅನುಕೂಲಗಳನ್ನು ನೋಡಿಕೊಂಡು ರಾಯರ ಅಷ್ಟೋತ್ತರದ ಸೇವೆಯನ್ನು ನಿಮ್ಮ ಮನೆಯಲ್ಲಿ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ಇವಾಗ ಹೆಚ್ಚಾಗಿ ಖರ್ಚಾಗಲಿಲ್ಲ ಅಂದರೂ ಸ್ವಲ್ಪ ಅಂತೂ ಖರ್ಚಾಗೇ ಆಗುತ್ತೆ. ನಿಮ್ಮ ಶಕ್ತಿ ಭಕ್ತಿ ಸ್ನೇಹಿತರೆ. ಅಂದರೆ ನೀವು 3 ತಿಂಗಳಿಗೊಮ್ಮೆ ಮಾಡಿಸ್ತೀರಾ ಅಥವಾ 6 ತಿಂಗಳಿಗೊಮ್ಮೆ ಮಾಡಿಸ್ತೀರಾ ಅಥವಾ ವರ್ಷಕ್ಕೆ ಒಮ್ಮೆ ಮಾಡಿಸ್ತೀರಾ, ಹಾಗೆ ವರ್ಷದಲ್ಲಿ 2-3 ಬಾರಿ ಮಾಡಿಸ್ತೀರಾ, ಅದು ನಿಮ್ಮ ನಿಮ್ಮ ಅನುಕೂಲ ಸ್ನೇಹಿತರೆ. ಅಂದರೆ ಕೆಲವೊಬ್ರು ಇರ್ತಾರೆ, ಇವಾಗ ನಾನು ರಾಯರನ್ನು ತುಂಬ ನಂಬಿದ್ದೀನಿ, ರಾಯರಿಗೆ ನಾನು ಈ ಥರದ ಸೇವೆಯನ್ನು ಮಾಡಿಸ್ತಾನೇ ಇರಬೇಕು, ಇದರಿಂದ ನನಗೆ ಒಳ್ಳೆಯದಾಗಿದೆ, ರಾಯರ ಸಂಪೂರ್ಣವಾದ ಅನುಗ್ರಹ ನಮ್ಮ ಮೇಲಿದೆ ಅಂತ ನಿಮಗೆ ಅನಿಸ್ತಾ ಇರ್ತೈತಲ್ವಾ, ಅವರು ಅವ್ರ ಪ್ರೀತಿ ಅನುಸಾರ ರಾಯರಿಗೆ ಒಂದೊಂದು ಸೇವೆಗಳನ್ನು ಸಹ ಮಾಡಿಸ್ತಾ ಇರ್ತಾರೆ. ಹಾಗಾಗಿ ಸ್ನೇಹಿತರೆ, ನಿಮ್ಮ ನಿಮ್ಮ ಅನುಕೂಲ ನೋಡಿಕೊಂಡು ಈ ಒಂದು ಪೂಜೆಯನ್ನು ಪ್ರಾರಂಭಿಸಿ. ನೀವು ರಾಯರ ಅಷ್ಟೋತ್ತರದ ಪೂಜೆಯನ್ನು ನಿಮ್ಮ ಮನೆಯಲ್ಲಿ ಮಾಡಿಸ್ತಾ ಇರ್ತೀರಲ್ವಾ, ಅದಕ್ಕಾಗಿ ನಿಮ್ಮ ಮನೆಯಲ್ಲೇ ಪ್ರಸಾದದ ನೈವೇದ್ಯಗಳನ್ನು ಈ ರೀತಿಯಾಗೂ ಸಹ ಮಾಡ್ಬೋದು. ಹೋಳಿಗೆ, ಸಜ್ಜಿಗೆ, ಕೋಸಂಬರಿ, ಹಣ್ಣಿನ ರಸಾಯನಗಳು, ಹಾಗೆ ಹಯಗ್ರೀವ ಈ ರೀತಿಯಾದ ಪ್ರಸಾದಗಳನ್ನು ಸಹ ಮಾಡಿ ನೈವೇದ್ಯಕ್ಕೆ ಅಂತ ರಾಯರಿಗೆ ಇಡ್ಬೋದು ಸ್ನೇಹಿತರೆ. ಅದೇ ರೀತಿ ನಿಮಗೆ ಅನುಕೂಲವಿದ್ದು ಒಂದು 5 ಜನಕ್ಕಾಗಿರ್ಬೋದು, 7 ಜನಕ್ಕೆ ಇಲ್ಲ 9 ಜನಕ್ಕೆ ಶಕ್ತಿಯಾನುಸಾರ ನಿಮ್ಮ ಕೈಯಾರೆ ಅನ್ನದಾನದ ಪ್ರಸಾದವನ್ನು ಸಹ ನಿಮ್ಮ ಮನೆಯಲ್ಲಿ ಮಾಡಿಸ್ಬೋದು ಸ್ನೇಹಿತರೆ. ಇದರಿಂದನೂ ಸಹ ನಿಮಗೆ ತುಂಬಾನೇ ಒಳ್ಳೆಯದಾಗುತ್ತೆ. ಗುರುರಾಯರಿಗೆ ಈ ಅಷ್ಟೋತ್ತರದ ಸೇವೆ ಮಾಡುವುದು ತುಂಬಾನೇ ಫಲಪ್ರದವಾಗಿದೆ ಸ್ನೇಹಿತರೆ. ಒಮ್ಮೆ ನೀವು ಪ್ರಾರಂಭಿಸಿ ಅದರ ಫಲವನ್ನ ನೀವು ಖಂಡಿತವಾಗ್ಲೂ ಪಡೆಯುತ್ತೀರಾ. ರಾಯರ ಬಳಿ ನೀವು ಈ ರೀತಿಯಾಗಿ ಪ್ರಾರ್ಥಿಸಿಕೊಳ್ಳಿ ಸ್ನೇಹಿತರೆ. ಗುರುರಾಯರೇ, ನಿಮ್ಮಲ್ಲಿ ಒಂದು ನಂಬಿಕೆಯನ್ನ ಇಟ್ಟು ಅಷ್ಟೋತ್ತರದ ಸೇವೆಯನ್ನ ಮಾಡಿಸ್ತಾ ಇದ್ದೀನಿ. ನನ್ನ ದುಃಖ, ದಾರಿದ್ರ್ಯ, ದೋಷಗಳನ್ನ ನಿವಾರಣೆ ಮಾಡಿ, ನನ್ನ ಕಷ್ಟಗಳು ಏನೇ ಇದ್ರೂ ಪರಿಹಾರ ಮಾಡಿಕೊಡಿ. ಹಾಗೆ ನಾನು ಇಂತಹ ಒಂದು ಕೆಲಸವನ್ನ ಮಾಡಬೇಕು ಅಂತ ಇದ್ದೀನಿ, ಅದಕ್ಕೆ ಅನುಗ್ರಹಿಸಿ ಅಂತ ರಾಯರಲ್ಲಿ ನೀವು ಪ್ರಾರ್ಥಿಸ್ಕೊಳ್ಳಿ. ಹಾಗೆ ಸ್ನೇಹಿತರೆ, ನೀವು ರಾಯರ ಅಷ್ಟೋತ್ತರದ ಸೇವೆಯನ್ನ ಮಾಡಿಸ್ಲಿಕ್ಕೆ ಅಂತ ಅರ್ಚಕರನ್ನ ಕರೆಸಿರ್ತೀರಲ್ವಾ, ಅವರಿಗೆ 101, 201 ಅಥವಾ 501 ನಿಮ್ಮ ಶಕ್ತಿಯಾನುಸಾರ ಈ ರೀತಿಯಾದ ದಕ್ಷಿಣೆಯನ್ನು ಇಟ್ಟು ಫಲತಾಂಬೂಲವನ್ನು ಕೊಡಿ ಸ್ನೇಹಿತರೆ. ಅದನ್ನು ನೀವು ರಾಯರಿಗೆ ಕೊಟ್ಟಂತಹ ಪುಣ್ಯ ಪ್ರಾಪ್ತಿಯಾಗತ್ತೆ. ಒಟ್ಟಿನಲ್ಲಿ ಸ್ನೇಹಿತರೆ, ರಾಯರ ಸಂಪೂರ್ಣವಾದ ಅನುಗ್ರಹವನ್ನು ಪಡಿಲಿಕ್ಕೆ ಒಮ್ಮೆ ಆದರೂ ರಾಯರ ಅಷ್ಟೋತ್ತರದ ಸೇವೆಯನ್ನ ಮಾಡಿಸ್ಕೊಂತ ಬನ್ನಿ. ಖಂಡಿತವಾಗ್ಲೂ ನಿಮ್ಮ ದುಃಖ, ದಾರಿದ್ರ್ಯ, ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ಹಾಗೆ ನಿಮ್ಮ ಇಷ್ಟಾರ್ಥಗಳು ಏನೇ ಇದ್ರೂ ಗುರುರಾಯರು ನೆರವೇರಿಸ್ಕೊಡ್ತಾರೆ. ಇದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ. ಗುರುರಾಯರ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಸದಾಕಾಲಕ್ಕೂ ಇರಲಿ. ಶ್ರೀ ಕೃಷ್ಣಾರ್ಪಣಮಸ್ತು.